ಹೌದು, ಅಮ್ಮ ವಿಶೇಷ ಮಕ್ಕಳಿಗೆ ಟೀಚ್ ಮಾಡ್ತಾರೆ. ಸೊ ಈಗ ಪಾಪ ನನಗೋಸ್ಕರ ಅಂತ ನಾನು ಬಂದಮೇಲೆ ರಜಾ ಹಾಕಿ ಅವರು ಇವಾಗ ನನಗೋಸ್ಕರ ಅಂತ ಮನೇಲೇ ಇದ್ದಾರೆ, ಯಾಕೆ ನನಗೆ ಲೋನ್ಲಿ ಫೀಲ್ ಆಗಬಾರ್ದು ಅಂತ ಹೇಳಿ. ಅವರಿಬ್ಬರು ನನಗೊಂಥರ ಎಲ್ಲೂ ಬಿಟ್ಕೊಟ್ಟಿಲ್ಲ, ತುಂಬ ಸಪೋರ್ಟಿವ್ ಆಗಿ ನನ್ನ ಜೊತೆ ನಿಂತ್ಕೊಂಡು ಏನೇ ಬಂದ್ರೂ ಎದುರಿಸಿದ್ದಾರೆ. ನನಗಿನ್ನ ಜಾಸ್ತಿ ಅವರೇ ಫೇಸ್ ಮಾಡಿರೋದು. ಅಟ್ the same time ಬರೀ ಅವರಿಬ್ಬರು ಮಾತ್ರ ಅಲ್ಲ, ಅವ್ರ ಜೊತೆಗೆ ನಮ್ಮ ಗಣಿ, ನನ್ನ ಫ್ರೆಂಡ್ ಭಾರ್ಗವಿ ಅಂತ ಹೇಳಿ, ಅದು ನನ್ನ ಫ್ರೆಂಡ್ ಕಮ್ ಡಿಸೈನರ್ ಅವರು. ಆಮೇಲೆ ಒಂದು ನನ್ನ ಫ್ಯಾಮಿಲಿಯ ಒಂದಿಷ್ಟು ಕ್ಲೋಸ್ ಸರ್ಕಲ್ಸ್ ಎಲ್ಲರೂ ಅಪ್ಪ ಅಮ್ಮನ ಜೊತೆ ನಿಂತು ಸಾಥ್ ಕೊಟ್ಟಿದ್ದಾರೆ. ಸೊ ಯಾರೂ ಅವ್ರಿಗೆ ಎಲ್ಲೂ ಕುಗ್ಗಕ್ಕೆ ಬಿಟ್ಟಿಲ್ಲ. So all credit goes to them.
Yes Mokshith ಅವರೇ, ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ಯಾವತ್ತೂ ನಿಮ್ಮ ಜೊತೆ ಬೆಂಬಲವಾಗಿ ಇದ್ದೇ ಇರ್ತೀವಿ. ಸೊ ನಮಗೇನಪ್ಪ ಅಂತ ಹೇಳಿದ್ರೆ, ನಾನು ಮತ್ತೊಮ್ಮೆ ಹೇಳ್ತೀನಿ, ನಿಮ್ಮನ್ನು ಬಿಗ್ ಸ್ಕ್ರೀನ್ ಮೇಲೆ ನೋಡುವಂಥ ಆಸೆ. ಸೊ ನಿಮ್ಮ ಮುಂದಿನ ಪಯಣ ಏನಿದೆ ಅದು ತುಂಬ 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 ಅಂದರೆ ಶುಭವಾಗಿರಲಿ, ಸುಖಕರವಾಗಿರಲಿ ಅನ್ನೋ ಆಸೆ. ಆದಷ್ಟು ಬೇಗ ನಿಮ್ಮೊಂದು ಒಳ್ಳೆ ಹುಡುಗ ಸಿಕ್ಕಿ ನೀವು ಮದುವೆ ಕೂಡ ಆಗಿ, ಆದರೆ ಈ ಇಂಡಸ್ಟ್ರಿ ಅಂತೂ ಬಿಡಬೇಡಿ ಅಂತ ನಮ್ಮ ಕಡೆ ನಿಮಗೆ ರಿಕ್ವೆಸ್ಟು. ನಿಮ್ಮನ್ನು ಇಷ್ಟರ ಮಟ್ಟಿಗೆ ಪ್ರೀತಿ ಕೊಟ್ಟು ಬಿಗ್ ಬಾಸ್ ಮನೇಲಿ ಕೊನೆಯವರೆಗೂ ನಿಮ್ಮನ್ನು ನೋಡಬೇಕು ಅಂತ ಹೇಳಿ ಉಳಿಸ್ಕೊಂಡಂಥ ಆ ಜನತೆಗೆ ಆ್ಯಂಡ್ ಪ್ರೀತಿ ಮಾಡುವಂಥ ಎಲ್ಲ ತಂದೆ ತಾಯಿಗೆ ನಿಮ್ಮ ಕೊನೆಯ ಮಾತುಗಳು.
ನಾನು ಪಾರು ಜರ್ನಿ ಶುರು ಮಾಡಿದಾಗ ತುಂಬ ಪ್ರೀತಿ ಕೊಟ್ಟಿದ್ರು, ಮನೆ ಮಗಳ ಥರ ಸ್ವೀಕರಿಸಿದ್ರು. ಬಟ್ ಈಗ ಮೋಕ್ಷಿತ ಆಗಿ ನಾನು ಬಿಗ್ ಬಾಸಿಗೆ ಹೋದಾಗ ಹೇಗೆ ನನ್ನನ್ನು ಅಕ್ಸೆಪ್ಟ್ ಮಾಡ್ತಾರೆ ಅನ್ನೋ ಒಂದು ಕ್ವೆಶನ್ ಮಾರ್ಕ್ ಇತ್ತು. ಆ ಕ್ವೆಶನ್ ಮಾರ್ಕಿಗೆ ಎಲ್ಲದಕ್ಕೂ ಫುಲ್ ಸ್ಟಾಪ್ ಹಾಕ್ಬಿಟ್ಟಿದ್ದಾರೆ ನನ್ನ ಅಭಿಮಾನಿಗಳು. ಅಷ್ಟು ಇಷ್ಟಪಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ, ಬಟ್ ತುಂಬ ಪ್ರೀತಿ ಕೊಟ್ಟಿದ್ದಾರೆ. ಆ್ಯಂಡ್ ಮೋಕ್ಷಿತಾ ಬಗ್ಗೆ ಎಷ್ಟೇ ನೆಗೆಟಿವ್ ಟ್ರೋಲ್ ಆದ್ರೂ ಇಲ್ಲ, ಅವ್ರ ಪರವಾಗಿ ನಾವು ನಿಲ್ತೀವಿ ಅಂತ ಹೇಳಿ ನಿಂತು ಅಷ್ಟು ವಾರಗಳು ನಾಮಿನೇಟ್ ಆದರೂ ಸೇವ್ ಮಾಡಿದ್ದಾರೆ. ಆ್ಯಂಡ್ ಫಿನಾಲೆಯಲ್ಲಿ ನಾನು ಫೋರ್ತ್ ಪೊಸಿಷನಿಗೆ ಬರ್ತೀನಿ ಅಂತಂದರೆ ಅದೆಲ್ಲ ಕ್ರೆಡಿಟ್ಸು ನನ್ನ ಫ್ಯಾನ್ಸಿಗೆ ಹೋಗಬೇಕು. ಆ್ಯಂಡ್ ಫ್ಯಾನ್ ಪೇಜಸ್ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಟು ದೆಮ್. ಅವ್ರೊಂದೊಂದು ವೀಡಿಯೋಸ್ ಮಾಡಿದ್ದಾರೆ, ಅದನ್ನು ನೋಡ್ತಿದ್ರೆ ನಂಗೆ ಒಂದಿನ ಫುಲ್ ಅದಕ್ಕೆ ಕೊಟ್ಟಿದ್ದೀನಿ. ಅಷ್ಟು ವೀಡಿಯೋಸು, ಅಷ್ಟು ಫೋಟೋಸು, ಅಷ್ಟು ಟ್ಯಾಗ್ ಲೈನ್ಸು, ಆಮೇಲೆ ಆ ಒಂದು ಎಡಿಟ್ಸು, ಅದೆಲ್ಲ ನೋಡಿ ನಿಜವಾಗ್ಲೂ ಎಸ್, ಇವ್ರಿಗೋಸ್ಕರ ನಾನು ಮುಂದೆ ಏನಾದರೂ ಮಾಡಬೇಕು ಅಂತ ಹೇಳಿ ಅನಿಸಿದ್ದುಂಟು ನನಗೆ. ನಿಜವಾಗ್ಲೂ ನನಗೆ I am blessed ಅಂತ ಅನ್ನಿಸ್ತು ಈ ಥರ ಫ್ಯಾನ್ಸ್ಗಳು ನನಗಿರೋದಕ್ಕೆ. ಆ್ಯಂಡ್ ಎಲ್ರಿಗೂ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಇದು ಯಾವುದು ಪೇಯ್ಡ್ ಫಾಲೋವರ್ಸ್ ಆಗಲಿ ಅಥವಾ ಪೇಯ್ಡ್ ಪ್ರಮೋಷನ್ಸ್ ಆಗಲಿ ಅಲ್ಲ, ಇದೆಲ್ಲ ಆರ್ಗ್ಯಾನಿಕ್ಕಾಗಿ ಆಗಿರೋವಂಥದ್ದು. And thank you so much ಎಲ್ಲರಿಗೂ, ಯಾರ್ಯಾರೆಲ್ಲ ನನ್ನನ್ನು ಸಪೋರ್ಟ್ ಮಾಡಿ ಇಲ್ಲಿವರೆಗೂ ಕರ್ಕೊಂಬಂದಿದ್ದೀರಾ, ಟಾಪ್ 4ಅಲ್ಲಿ ಕೂರಿಸಿದ್ದೀರಾ, ಟಾಪ್ 4ಅಲ್ಲಿ ನಿಮ್ಗೆ ಇರೋಕ್ಕೆ ಅರ್ಹತೆ ಇದೆ ಅಂತ ತೋರಿಸಿದ್ದೀರಾ, ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದಕ್ಕೆ ನಾನು ಸದಾ ಚಿರಋಣಿ. ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮಿಂದಾನೇ ನಾನು, ನಿಮಗಾಗೆ ನಾನು, ನಿಮಗೋಸ್ಕರನೇ ನಾನು ಅಂತ. ಸೊ ಎಷ್ಟು ಸಾಧ್ಯ ಅಷ್ಟು ನನ್ನ ಕಡೆಯಿಂದ ಎಂಟರ್ಟೈನಿಂಗ್ ಆಗಿ, ಅಂದರೆ ಎಂಟರ್ಟೈನ್ಮೆಂಟ್ ನಾನು ನಿಮಗೆ ಕೊಡ್ತಾ ಇರ್ತೀನಿ. Thank you, thank you so much, ಎಲ್ಲೂ ನಾನು ಕೆಳಗೆ ಬೀಳದೇ ಇರೋ ಹಾಗೆ ನೋಡ್ಕೊಂಡಿದ್ದಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.